ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ವೇದ ವಿಕ್ರಮ್ ಏನಾದರೂ ಹೇಳ್ತಾನೆ ಅಂತ ಹೇಳಿ ಟ್ರೈ ಮಾಡ್ತಾಳೆ, ಆದರೂ ಕೂಡ ಏನೂ ಹೇಳೋದಿಲ್ಲ. ಬೇಜಾರು ಮಾಡ್ಕೊಂಡು ಮನೆಗೆ ಬರ್ತಾಳೆ. ಒಂದು ಹೆಣ್ಣಿಗೆ ಒಂದು ಸಲ ಮದುವೆ ಆದರೆ ಮುಗ್ದೋಯ್ತು, ಅವಳ ಜೀವನ ಅದೇ ಗಂಡಿನ ಜೊತೆ ನಡಿಬೇಕು. ಹಾಗಿದ್ಮೇಲೆ ಅವನ್ನ ಬದಲಾಯಿಸುವಂಥ ಶಕ್ತಿ ನನ್ನಲ್ಲಿದೆ. ಅವನು ನಾನು ಹೇಳಿದ್ರೆ ಬದಲಾಗ್ತಾನೆ. ಅವನ ಜೊತೆ ಇದ್ದು ಅವನ್ನ ಬದಲಾಯಿಸಿ ಒಳ್ಳೆ ಗಂಡನ ಥರ ಮಾಡಬೇಕು, ಒಳ್ಳೆ ಮಗನ ಥರ ಮಾಡಬೇಕು ಅಂತ ಹೇಳಿ ಅವ್ರ ಮನೆಗೆ ಬರೋದಕ್ಕೆ ಅಂತ ಹೇಳಿ ನಿರ್ಧಾರ ಮಾಡ್ತಾಳೆ. ಹಾಗೆ ಅವ್ರ ಮನೆ ಎದುರುಗಡೆ ಬಂದು ನಿಂತ್ಕೊಂಡು ಮನೆಯೆಲ್ಲ ನೋಡ್ತಾ ಇರ್ತಾಳೆ. ಮನೆ ಮುಂದೆ ಹುಲಿಗಳಿದೆ, ಎಚ್ಚರಿಕೆ, ಕಡ್ಡಾಯವಾಗಿ ಮಹಿಳೆಯರಿಗೆ ಪ್ರವೇಶವಿಲ್ಲ ಅಂತ ಹೇಳಿ ಬೋರ್ಡ್ ಹಾಕಿರ್ತಾರೆ. ಅದನ್ನ ನೋಡಿ ಕೋಪ ಮಾಡಿಕೊಂಡು ತೆಗೆದದನ್ನು ಬಿಸಾಕ್ಬಿಡ್ತಾಳೆ. ಆಮೇಲೆ ಗೇಟನ್ನು ತಳ್ಕೊಂಡು ಸೀದಾ ಒಳಗಡೆ ಬರ್ತಾ ಇರ್ತಾಳೆ. ಎಲ್ಲರೂ ಕೂಡ ಅಲ್ಲಿ ಇದ್ದವರು ನೋಡಿ ಭಯ, ಏನಿದು ಇವಳು ಬರ್ತಾ ಇದ್ದಾಳೆ ಅಂತ ಭಯ ಪಡ್ಕೋತಾ ಇರ್ತಾರೆ. ಈಗ ಅವಳಿಗೆ ಹೊಡೆಯೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ವಿಕ್ರಮ್ ಹೆಂಡತಿ ಅಂತ ಹೇಳ್ಬಿಟ್ಟು ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಸೀದಾ ಒಳಗಡೆ ಬರ್ತಾಳೆ. ವಿಕ್ರಮ್ ವಿಕ್ರಮ್ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ಅಷ್ಟರಲ್ಲಿ ಅವ್ರ ತಾತ ಮತ್ತು ಅಪ್ಪ ಇಬ್ಬರು ಕೂಡ ಬಂದ್ಬಿಡ್ತಾರೆ. ಏಯ್, ನೀನ್ಯಾಕೆ ಬಂದೆ ಇಲ್ಲಿ ಅಂತ ಹೇಳಿದಾಗ, ಯಾಕೆ ಬಂದೆ ಅಂತ ಕೇಳೋ ಹಾಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಅಂದರೆ ಅಂತ ಹೇಳಿದಾಗ, ನಾನು ವಿಕ್ರಮ್ ಹೆಂಡತಿ, ವಿಕ್ರಮ್ ನನ್ನ ಗಂಡ, ಹಾಗಿದ್ಮೇಲೆ ವಿಕ್ರಮ್ ಮನೆ ನನ್ನ ಮನೆ, ಅದಕ್ಕೆ ಬಂದೆ ಅಂತ ಹೇಳಿ ಒಳಗಡೆ ಬರ್ತಾಳೆ. ವಿಕ್ರಮ್ ಕೂಡ ಒಳಗಡೆಯಿಂದ ಬಂದು ಅವಳು ಬಂದಿರೋದನ್ನ ನೋಡಿ ಶಾಕ್ ಆಗ್ತಾನೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.